ಕುಮಟಾ ತಾಲೂಕಿನ ಕಡಕೋಡ ಹಾಗೂ ಸಂಡೊಳ್ಳಿಯಲ್ಲಿ ನೂತನವಾಗಿ ನಿರ್ಮಾಣವಾದ ಬಿಎಸ್ಎನ್ಎಲ್ ಟವರ್ ಅನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಲೋಕಾರ್ಪಣೆಗೊಳಿಸಿದರು.
ಬಿಎಸ್ಎನ್ಎಲ್ ಟವರ್ ಉದ್ಘಾಟಿಸಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಕೇಂದ್ರದಿಂದ ನಮ್ಮ ಜಿಲ್ಲೆಗೆ ಫೋರ್ ಜಿ ಸ್ಯಾಚುರೇಷನ್ ಅಡಿಯಲ್ಲಿ ಎರಡುನೂರ ನಲವತ್ತೆರಡು ಹೊಸ ಟವರ್ಗಳು ಮಂಜೂರಾಗಿದ್ದು, ಸರ್ಕಾರಿ ಜಾಗ, ಅರಣ್ಯ ಪ್ರದೇಶದ ಜಾಗ, ಖಾಸಗಿ ಜಾಗ ಹೀಗೆ ವಿವಿಧ ಜಾಗಗಳಲ್ಲಿ ಮಂಜೂರಾದ ಟವರ್ಗಳ ಕಾಮಗಾರಿ ಪ್ರಕ್ರಿಯೆ ನಡೆಯುತ್ತಿದೆ. ಮಂಜೂರಾದ ಟವರ್ಗಳಿಗೆ ಅರಣ್ಯ ಇಲಾಖೆಯ ಅನುಮತಿಗಳು ವಿವಿಧ ಹಂತಗಳಲ್ಲಿ ಬಾಕಿ ಉಳಿದಿತ್ತು. ಅದನ್ನು ಕೂಡ ಉನ್ನತ ಮಟ್ಟದಲ್ಲಿ ಚರ್ಚಿಸಿ ಎಲ್ಲ ಅಡೆತಡೆಗಳನ್ನು ನಿವಾರಿಸಿದ್ದೇನೆ ಮತ್ತು ಟವರ್ ನಿರ್ಮಾಣಕ್ಕೆ ವೇಗ ದೊರೆತಿದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಹಾಲಿ ಇರುವ ಎರಡುನೂರ ಮೂವತ್ನಾಲ್ಕು ಟವರ್ಗಳು ಕಾರ್ಯನಿರ್ವಹಿಸುತ್ತಿವೆ. ಇಂತಹ ಟವರ್ಗಳು ಸಹ ಕೆಲವೇ ತಿಂಗಳಲ್ಲಿ ಫೋರ್ ಜಿಗೆ ಉನ್ನತೀಕರಣಗೊಳ್ಳಲಿದೆ ಮತ್ತು ಬ್ಯಾಟರಿ ಬ್ಯಾಕಪ್ಗಳ ಸಮಸ್ಯೆಗಳಿಗೂ ಪರಿಹಾರ ದೊರಕಲಿದೆ. ಮತ್ತು ತಾನು ಸಂಸದನಾಗಿ ಆಯ್ಕೆಯಾಗಿ ಬಂದ ಆರು ತಿಂಗಳ ಒಳಗಾಗಿ ಮತ್ತೆ ಎಪ್ಪತ್ತೈದು ಹೊಸ ಟವರ್ಗಳಿಗೆ ಮಂಜೂರಾತಿ ಕೊಡಿಸಿದ್ದನ್ನ ಸಹ ಸಂಸದರು ಈ ಸಂದರ್ಭದಲ್ಲಿ ಸ್ಮರಿಸಿ, ಕಡಕೋಡ ಟವರ್ ಜಾಗವನ್ನ ದಾನ ಮಾಡಿದ ದಾಮೋದರ ಶಾನ್ಬಾಗ್ ಮತ್ತು ಸಂಡೊಳ್ಳಿ ಟವರ್ಗೆ ಜಾಗವನ್ನ ದಾನ ಮಾಡಿದ ರಾಮಚಂದ್ರಾಪುರ ಮಠದ ಅಧೀನದಲ್ಲಿರುವ ರಾಜರಾಜೇಶ್ವರಿ ದೇವಸ್ಥಾನದ ಸಮಿತಿಯವರಿಗೆ ಮತ್ತು ಸಂಡೊಳ್ಳಿಯ ಟವರ್ಗೆ ಬ್ಯಾಟರಿ ಶೆಡ್ ಅನ್ನು ನಿರ್ಮಿಸಿದ ಮಂಜುನಾಥ್ ಭಟ್ ಅವರಿಗೆ, ಸ್ಥಳೀಯವಾಗಿ ಟವರ್ ನಿರ್ಮಾಣಕ್ಕೆ ಸಹಕರಿಸಿದ ಎಲ್ಲರಿಗೂ ಸಂಸದರು ಈ ಸಂದರ್ಭದಲ್ಲಿ ಧನ್ಯವಾದವನ್ನ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಪ್ರಮುಖರಾದ ಪ್ರಶಾಂತ್ ನಾಯ್ಕ್, ಗಣೇಶ್ ಪಂಡಿತ್, ಬಿಎಸ್ಎನ್ಎಲ್ ಅಧಿಕಾರಿಗಳಾದ ಸಂತೋಷ್ ಚೌಹಾಣ್, ಸಂದೀಪ್ ಇತರರು ಇದ್ದರು. Canara plus news, Kumta.